ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನಮಸ್ಕಾರ ಸರ್. ವಿಶ್ವ ಅಂತ.
ವಿಶ್ವ. ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ ಇಲ್ಲಿ?
ನಾನೊಂದು 3 ಇಯರ್ಸ್ ಇಂದ ಬರ್ತಾ ಇದ್ದೀನಿ.
3 ವರ್ಷದಿಂದ. ನೀವು ಯಾವ ಏರಿಯಾದವರು ಸರ್?
ಹೌದು. ನಾ ಇರೋದು ಆಕ್ಚುಲಿ ಮಾಗಡಿ ರೋಡು, ಕಾಮಾಕ್ಷಿಪಾಳ್ಯ.
ಇಲ್ಲಿ ಊಟಕ್ಕೆ ಬಂದಿರಾ ಅಥವಾ ಬೇರೆ ಏನೋ ಕೆಲಸ?
ಇಲ್ಲಿ ಬಿರಿಯಾನಿ ತಿನ್ನೋಕ್ಕೋಸ್ಕರನೇ ಬಂದಿರೋದು.
ಓ, ಬಿರಿಯಾನಿ ತಿನ್ನೋಕ್ಕೋಸ್ಕರ ಮಾಗಡಿಯಿಂದ ಬಂದಿದ್ದೀರಾ?
ಹೌದು ಹೌದು, ಮಾಗಡಿ ಇಲ್ಲ, ಮಾಗಡಿ ರೋಡ್.
ಮಾಗಡಿ ರೋಡು. ಹಾಂ ಹಾಂ ಸರ್, ಏನು ಸರ್ ಅಷ್ಟು ದೂರದಿಂದ ಬಂದಿದ್ದೀರಾ? ಅಲ್ಲೇ ಒಳ್ಳೊಳ್ಳೆ ಹೋಟೆಲ್ಗಳಿವೆ.
ಇಲ್ಲ, ಇಲ್ಲಿ ಟೇಸ್ಟ್ ಅಷ್ಟು ಚೆನ್ನಾಗಿದೆ, ತಿರ್ಗಾ ತಿರ್ಗಾ ತಿನ್ಬೇಕು ಅನ್ಸ್ತಾ ಇರುತ್ತೆ.
ಹಾಂ ಹಾಂ ಹಾಂ, ಅದಕ್ಕೋಸ್ಕರ ಇಲ್ಲಿ ಬರ್ತೀರಾ.
ಹೌದು.
ಈಗ ಎಷ್ಟು 90 ರೂಪಾಯಿ ಏನೇನು ಕೊಡ್ತಾರೆ ಸರ್ ಇಲ್ಲಿ?
ಬಿರಿಯಾನಿ ಕೊಟ್ಟಿದ್ದಾರೆ, ಆಮೇಲೆ ಕಬಾಬ್ ಕೊಟ್ಟಿದ್ದಾರೆ, ಮೊಟ್ಟೆ ಕೊಟ್ಟಿದ್ದಾರೆ.
ಕಬಾಬು ಮತ್ತೆ ಕಬಾಬು, ಬಿರಿಯಾನಿ, ಮೊಟ್ಟೆ ಬರೀ 90 ರೂಪಾಯಿ.
ಹೌದು
ಅಂದ್ರೆ ಈಗೆಲ್ಲ ಒಂದೊಂದು ಬಿರಿಯಾನಿಗೆ 100 ರೂಪಾಯಿ 150 ರೂಪಾಯಿ ಇದೆ ಚಿಕನ್ ಬಿರಿಯಾನಿಗೆ.
ಹೌದು ಹೌದು, ಇಲ್ಲಿ
ಇವರು 90 ರೂಪಾಯಿ ಇಷ್ಟು ಐಟಮ್ ಎಲ್ಲ ಕೊಡ್ತಾರೆ ಅಂದ್ರೆ ವರ್ತಿದೆ ಅನ್ಸುತ್ತೆ.
ವರ್ತಿದೆ ಸರ್.
ಬರೀ 90 ರೂಪಾಯಿ, ಎಲ್ಲರೂ ಬಂದು ತಿನ್ಬೋದು ಅಂತೀರಾ?
ಹೌದು ಹೌದು. ಈಗ ಆಕ್ಚುಲಿ ಹೊರಗಡೆ ತಗೊಂಡ್ರೆ ಒಂದು ಕಬಾಬ್ಗೆನೆ 90 ರೂಪಾಯಿ 80 ರೂಪಾಯಿ ಚಾರ್ಜ್ ಮಾಡ್ತಾರೆ.
ಟೇಸ್ಟು ಚೆನ್ನಾಗಿದೆ. ಹೌದು ಹೌದು ಸರ್,
ಇಲ್ಲಿ 90 ರೂಪಾಯಿ ಕೊಟ್ರೆ ಎಲ್ಲ ಬರುತ್ತಲ್ಲ.
90 ರೂಪಾಯಿ ಕಬಾಬು, ಬಿರಿಯಾನಿ, ಮೊಟ್ಟೆ ಎಲ್ಲ ಟೇಸ್ಟು ಚೆನ್ನಾಗಿದೆ.
ಟೇಸ್ಟು ಹಾಗೆ ಚೆನ್ನಾಗಿದೆ. ಹೌದು ಹೌದು, ಕ್ವಾಲಿಟಿ ಚೆನ್ನಾಗಿದೆ.
ರೈಸ್ ಕ್ವಾಲಿಟಿ ಕ್ವಾಂಟಿಟಿ ಸರ್, ಒಂದು ರೈಸ್ ತಿಂದ್ರೆ ಹೊಟ್ಟೆ ತುಂಬೋದು.
ಒಂದು ರೈಸ್ ತಿಂದ್ರೆ ಹೊಟ್ಟೆ ತುಂಬುತ್ತೆ.
ಓಕೆ ಸರ್, ಆಯ್ತು.
ಓಕೆ.
ನಮಸ್ತೆ, ನಿಮ್ಮ ಹೆಸರು?
ಯತೀಶ್ ಅಂತ ಸರ್.
ಏನು ಕೆಲಸ ಮಾಡ್ತೀರಾ?
ಸರ್, ನಾನು ಸೇಲ್ಸ್ ಆಫೀಸರ್ ಕೆಲಸ ಮಾಡ್ತೀನಿ. ಸೇಲ್ಸ್ ಆಫೀಸರ್ ಕೆಲಸ ಮಾಡ್ತೀನಿ.
ಇಲ್ಲಿ ಸ್ವಲ್ಪ. ಹೌದು ಅಂತದ್ದು. ಎಷ್ಟು ದಿವಸದಿಂದ ಇಲ್ಲಿ ತಿಂಡಿ ಊಟಕ್ಕೆ ಬರ್ತಾ ಇದ್ದೀರಾ?
ಸರ್, ನಾನು ಇಲ್ಲಿ ಇಲ್ಲ ಅಂದ್ರೆ ಒಂದು ಐದಾರು ಸತಿ ತಿಂದಿದ್ದೀನಿ.
ಹಾಂ
ಬಟ್ ಇಲ್ಲಿ ತುಂಬ ಚೆನ್ನಾಗಿದೆ. 90 ರೂಪಾಯಿಗೆ ಬಿರಿಯಾನಿ, ರೈಸು ಮತ್ತು ಮೊಟ್ಟೆ, ಕಬಾಬು ಎಲ್ಲ ಕೊಡ್ತಾರೆ.
ಹಾಂ, ಬರೀ ಎಷ್ಟು ರೂಪಾಯಿ ಅದು?
90 ರೂಪಾಯಿ ಸರ್.
90 ರೂಪಾಯಿಗೆ ಬಿರಿಯಾನಿ, ಕಬಾಬು, ಮೊಟ್ಟೆ ಎಲ್ಲ ಕೊಡ್ತಾರೆ.
ಮೊಟ್ಟೆ ಎಲ್ಲ ಕೊಡ್ತಾರೆ, ಚೆನ್ನಾಗಿರುತ್ತೆ.
ಹಾಂ ಹ್ಞೂ ಹ್ಞೂ
ಬಟ್ ಎಷ್ಟೇ ಕೋಟಿ ಕೊಟ್ರು ಊಟದಲ್ಲಿ ಸಿಗೋ ತೃಪ್ತಿ ಯಾವ್ದ್ರಲ್ಲೂ ಸಿಗಲ್ಲ.
ಹಾಂ ಹಾಂ,
ಇರೋ ಗಂಟ ನಾವು ತಿನ್ನೋದೇ ಊಟ, ಅದೊಂದೇನೆ. ದುಡ್ಡು ಆಸ್ತಿ ಏನು ಎತ್ಕೊಂಡು ಹೋಗೋಕ್ಕಾಗಲ್ಲ.
ಬಿಟ್ಟು ಹೌದು
ಈ ಊಟ ಏನ್ ನಾವು ತಿಂತಾ ಇದೀವಿ ಅದನ್ನ ಮಾತ್ರನೇ ಶಾಶ್ವತ.
ಹೌದು.
ನಾವು ಇಲ್ಲಿರೋ ಕ್ಷಣನೇ ಅದೇ ಶಾಶ್ವತ. ಅಷ್ಟು ಕಮ್ಮಿಗೆ ಇಲ್ಲಿ ಯಾರು ಕೊಡಲ್ಲ. ಈ ಏರಿಯಾದಲ್ಲಿ ಬಾಡಿಗೆಗಳು ತುಂಬಾ ಜಾಸ್ತಿ ಇದೆ. ಒಂದು ಆಚೆ ಕಡೆ ನಾವು ಬಿರಿಯಾನಿ ತಿಂತೀವಿ ಅಂದ್ರೆ 150 200 ರೂಪಾಯಿ ಗಂಟ ಇದೆ. ಅಂಥದ್ರಲ್ಲಿ ಬರೀ ಇವರು 90 ರೂಪಾಯಿಗೆ ನಮಗೆ ಬಿರಿಯಾನಿ, ರೈಸು, ಮೊಟ್ಟೆ, ಕಬಾಬು ಎಲ್ಲ ಕೊಡ್ತಾ ಇದ್ದಾರೆ. ಬಟ್ ಹೊಟ್ಟೆ ತುಂಬುವಷ್ಟು ಕೊಡ್ತಾ ಇದ್ದಾರೆ. ಮಹೇಶ್ ದೊನ್ನೆ ಬಿರಿಯಾನಿ ಅಂತ ತುಂಬಾ ಜನಕ್ಕೆ ಇಲ್ಲಿ ಇರೋ ಲೋಕಲ್ ಜನಕ್ಕೆಲ್ಲ ತುಂಬಾ ಹೆಲ್ಪ್ ಆಗ್ತಾ ಇದೆ ಸರ್ ಇದರಿಂದ.
ಸರ್ ನಮಸ್ತೆ.
ನಮಸ್ತೆ, ಮಹೇಶ್ ಅಂತ.
ಸರ್ ತಮ್ಮ ಹೆಸರು ಸರ್? ನಿಮ್ಮ ಹೆಸರು ಮಹೇಶ್ ಅಂತಾನೆ. ಹಾಂ, ಒಳ್ಳೇದಾಗಿ.
ಹೌದು, ನಮ್ಮ ಫ್ರೆಂಡ್ ಹೆಸರು ಮಹೇಶ್.
ಹಾಂ, ನಿಮ್ಮ ಫ್ರೆಂಡ್ ಅವರು. ಹಾಂ ಹಾಂ ಸರ್, ನೀವು ಎಷ್ಟು ದಿವಸದಿಂದ ಇಲ್ಲಿ ಬರ್ತಾ ಇದ್ದೀರಾ ತಿಂಡಿ ಊಟ ಮಾಡೋಕ್ಕೆ?
ಹೌದು, ಇವರು ಎರಡನೇ ಜಾಗ ಚೇಂಜ್ ಮಾಡಿರೋದು 17 ವರ್ಷದಿಂದ ಬರ್ತಾ ಇದೆ ಸರ್.
ಹಾಂ, 17 ವರ್ಷದಿಂದನೂ.
ಹೌದು,
ಅವಾಗಿಂದನೂ ಇದೇ ಐಟಮಾ ಸರ್?
ಐಟಮ್ ಚೆನ್ನಾಗಿದೆ, ಬಟ್ ಸಾಫ್ಟ್ ಆಗಿದೆ, ಪ್ಲಸ್ ಜ್ಯೂಸಿ ಆಗಿದೆ ನೋಡಿ ಸರ್.
ಹಾಂ, ಚೂಸಿ ಆಗಿದೆ. ಹಾಂ ಹಾಂ ಹಾಂ, ಪೀಸ್ ಚೆನ್ನಾಗಿ ಬೇಯಿಸಿರ್ತಾರೆ ಚೆನ್ನಾಗಿ.
ನೋಡಿ, ಹಿಂಗೆ ಹಂಗೆ ಕೈ ಬರುತ್ತೆ ಪೀಸ್. ಮೈನ್ ಪೀಸ್ ಬೇಯಿಸೋ ಸರ್, ಟೇಸ್ಟ್ ಇಲ್ಲ ಅಂದ್ರೆ ಟೇಸ್ಟ್ ಇರಲ್ಲ ಸರ್.
ಹಾಂ ಹಾಂ ಹಾಂ
ಬಟ್ ಏನು ತಿಂದಿಟ್ಗೆ ಜೀರ್ಣ ಆಗುತ್ತೆ.
ಹಾಂ ಹ್ಞೂ ಹ್ಞೂ
ಬೇರೆ ಕಡೆ ಎದೆ ಹಿಡ್ಕೊತುತ್ತೆ, ಎದೆ ಉರಿ ಬರುತ್ತೆ, ಇಲ್ಲಿ ಬರಲ್ಲ ಆ ಥರ.
ಹ್ಞೂ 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 ಇಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ, ನ್ಯಾಚುರಲ್ ಫುಡ್ಡು.
ಬಣ್ಣ ಇಲ್ಲ, ತೊಗೊಂಡು ನ್ಯಾಚುರಲ್ ಫುಡ್
ನೀವು 17 ವರ್ಷದಿಂದ ತಿಂತಾ ಇದ್ದೀರಾ ಅಂದರೆ ಚೆನ್ನಾಗೇ ಇರುತ್ತೆ.
100% ನಾನು ತಿಂತಾ ಇದ್ದೀನಿ ಅಣ್ಣ.
ಹಾಂ ಹಾಂ ಹಾಂ
ಇವಾಗ ಡೌಟ್ ಇದೆ ನೋಡೋಣ, ಇವಾಗ ನೋಡೋಣ.
ಹಾಂ, ಸೂಪರ್ ಸೂಪರ್.
ಹಂಗೆ ಉದ್ರೋದೆ ಅವ್ನ ನಮ್ಮಣ್ಣ.
ಅವರು ನಿಮ್ಮ ಸ್ನೇಹಿತರ ಹಿಂದೆಗಡೆ ಇರೋರು? ಓ, ನಿಮ್ಮ ಅಣ್ಣವರು. ಅವ್ರನ್ನೂ ಇದೇ ಫಸ್ಟ್ ಟೈಮ್ ಕರ್ಕೊಂಡ್ಬಂದಿದ್ದೀರಾ?
ಇಲ್ಲ, ಸುಮಾರು ಸಲ ಬಂದವ್ರೆ.
ಜೊತೆಗೆ ಬರ್ತೀರಾ? ಹ್ಞೂ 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 ಸರ್, ಇಲ್ಲಿ 90 ರೂಪಾಯಿಗೆ ಬಿರಿಯಾನಿ, ಕಬಾಬು, ಮೊಟ್ಟೆ ಎಲ್ಲ ಕೊಡ್ತಿದ್ದಾರೆ ಅಂತ, ಹೌದಾ ಸರ್?
ಅಲ್ಲ, ನಿಜವಾಗ ಫುಲ್ ಮೊಟ್ಟೆ ಕಬಾಬು, ಬಿರಿಯಾನಿ.
ಹಾಂ, ಬಿರಿಯಾನಿ
ಕಬಾಬ್ ಬೇಕಾದ್ರೆ ಕಬಾಬ್ ತಗೋಬೋದು, ಬಿರಿಯಾನಿ ಬೇಕಾದ್ರೆ ಬಿರಿಯಾನಿ ಪೀಸ್ ತಗೋಬೋದು, ಯಾವ್ದು ಬೇಕಾದ್ರೆ ತಗೋ. ಮೊಟ್ಟೆ ಮತ್ತೆ ಫುಲ್ ಇದೆ.
ಫುಲ್ಲು 90 ರೂಪಾಯಿಗೆ ಬಿರಿಯಾನಿ, ಕಬಾಬು, ಮೊಟ್ಟೆ ಎಲ್ಲ ಕೊಡ್ತಾರೆ. ಇಷ್ಟು ಕಡಿಮೆಗೆ ಎಲ್ಲೂ ಕೊಡೋದೇ ಇಲ್ಲ.
ಹೌದು, ಸೂಪರ್. ಪರವಾಗಿಲ್ಲ, ಬಟ್ ರೈಸು ಚೆನ್ನಾಗಿದೆ.
ರೈಸು ರೈಸು ಚೆನ್ನಾಗಿದೆ,
ರೈಸ್ ಅಂತೂ ಸಣ್ಣಕ್ಕೆ ಭಾಳ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಅಂತೀರಾ? Okay okay sir.
Thank you.
ನೀವೇನು ಕೆಲಸ ಮಾಡ್ತೀರಾ ಸರ್?
ನಾವು printing press, Sridhar printing press ಅಂತ ನಾವೇ ಮಾಲೀಕರೇ.
Printing press. Daily ಇಲ್ಲೇ ಬರ್ತೀರಾ?
ಇದೆಲ್ಲ ವಾರಕ್ಕೆ 2 ಸಲ ಬರ್ತೀನಿ ಸರ್.
ವಾರಕ್ಕೆ 2 ಸಾರಿ ಬರ್ತೀರಾ? ಹಾಂ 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 ಹಾಂ.
ಬುಧವಾರ ಇಲ್ಲ ಮಂಗಳವಾರ ಏನು ಟೈಮ್ ಕಡೆ ಬರೋ ಶಾಪಿಂಗ್ ಬರ್ತೀವಿ ಪ್ರಿಂಟಿಂಗ್ ಪ್ರೆಸ್.
ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ ಚಾನಲ್ ನೋಡ್ತಾರೆ ಎಲ್ಲರಿಗೂ ಕೂಡ. ವೀಕ್ಷಕರೇ, ನಾನಿವತ್ತು ಬಂದಿದ್ದೀನಿ ಬೆಂಗಳೂರಿನ ಅವಿನ್ಯೂ ರೋಡಲ್ಲಿ ಇರುವಂತಹ ಮಹೇಶ್ ದೊನ್ನೆ ಬಿರಿಯಾನಿ ಅನ್ನೋ ಒಂದು ಜಾಗ ಎಷ್ಟು ಪ್ರಸಿದ್ಧಿ ಅಂದ್ರೆ, ಹಿಂದೆ ನೋಡ್ತಾ ಇದ್ದೀರಾ, ಹೋಟೆಲ್ ತುಂಬಾ ಚಿಕ್ಕದು, ತುಂಬಾ ಚಿಕ್ಕದು ಅಂತ ಏನಲ್ಲ, ಜನ ಅಂತೂ ತುಂಬಾ ಜನ ಬರ್ತಾ ಇದ್ರು. ಏನ್ ವಿಶೇಷ ಅಂತಂದ್ರೆ, ಇಲ್ಲಿ 90 ರೂಪಾಯಿಗೆ ಬಿರಿಯಾನಿ, ಕಬಾಬು, ಮೊಟ್ಟೆಯನ್ನ ಕೊಡ್ತಿದ್ದಾರೆ. ಅದೇ ವಿಶೇಷ. ಬೇರೆ ಕಡೆ ಎಲ್ಲೇ ಹೋದ್ರು ಕೂಡ ಒಂದು ಚಿಕನ್ ಬಿರಿಯಾನಿ ಬಂದು 100 ರೂಪಾಯಿ, 150 ರೂಪಾಯಿ ಈ ತರ ತಗೋತಾರೆ. ಆದ್ರೆ ಈ ಒಂದು ಜಾಗದಲ್ಲಿ ತುಂಬಾ ಜನ ಕಷ್ಟಪಡುವಂತ ಶ್ರಮಿಕ ವರ್ಗದವ್ರು ಇದ್ದಾರೆ. ಅಂಥವ್ರಿಗಂತೂ ಈ ಜಾಗ ತುಂಬಾ ಹೆಲ್ಪ್ ಆಗ್ತಾ ಇದೆ. ಆಮೇಲೆ ಈ ಬಿರಿಯಾನಿ ಅಂತೂ ಕೂಡ ನಾವು ಕೂಡ ಟೇಸ್ಟ್ ನೋಡಿ ತುಂಬಾ ಚೆನ್ನಾಗಿದೆ. ಬಿರಿಯಾನಿನೂ ಚೆನ್ನಾಗಿದೆ, ಕಬಾಬ್ ಚೆನ್ನಾಗಿದೆ, ಈ ಮೊಟ್ಟೆ ಕೂಡ ಚೆನ್ನಾಗಿದೆ. ಇಷ್ಟೆಲ್ಲ ಐಟಮ್ನ ಬರೀ 90 ರೂಪಾಯಿ ಕೊಡ್ತಾ ಇದ್ದಾರೆ. ಇದು ಯಾರು ಕೊಡ್ತಾ ಇದ್ದಾರೆ, ಎಲ್ಲಿ ಕೊಡ್ತಾರೆ, ಯಾವ ಕಾರಣ ಕೊಡ್ತಾ ಇದ್ದಾರೆ ನೋಡೋಣ ಬನ್ನಿ.
ಕಡಿಮೆ ಬೆಲೆ ಕೊಡ್ತಾ ಇದ್ದಾರೆ ಅಂದ್ಬಿಟ್ಟು ಕಳಪೆ ಐಟಮ್ ಏನು ಹಾಕಲ್ಲ. ಇಲ್ಲಿ ಟೇಸ್ಟು ಎಲ್ಲ ತುಂಬಾ ಚೆನ್ನಾಗಿದೆ. ನಮ್ಮ ಜನಕ್ಕೆ ಏನಂದ್ರೆ ಇಲ್ಲಿ ವ್ಯಾಪಾರ ಜಾಸ್ತಿ ಆಗೋದ್ರಿಂದ ಅವ್ರಿಗೆ ವರ್ಕೌಟ್ ಆಗುತ್ತೆ, ಅದರಿಂದ ಆ ರೇಟ್ ಕಮ್ಮಿ ಕೊಡ್ತಾರೆ.
ಹಾ
ವ್ಯಾಪಾರ ಎಲ್ಲಿ ಬಿಸ್ನೆಸ್ ಜಾಸ್ತಿ ಇರುತ್ತೆ, ಅವರು ರೇಟ್ ಕಮ್ಮಿ ಕೊಟ್ರೆ ಅವ್ರಿಗೆ ವರ್ಕೌಟ್ ಆಗುತ್ತೆ, ಲಾಭನೂ ಇರುತ್ತೆ ಅವ್ರಿಗೆ.
ಹಾ ಹಾ
ಅದರಿಂದ ರೇಟ್ ಕೊಡ್ತಾ ಇದ್ದಾರೆ. ಐಟಮ್ ತುಂಬಾ ಚೆನ್ನಾಗಿದೆ.
ಹಾ ಹಾ.
ಮಹೇಶ್ ಬಿರಿಯಾನಿ ಅಂತ ರಂಗನಾಥ ಸ್ವಾಮಿ ದೇವಸ್ಥಾನದಿಂದ ಮುಂದೆ ಫಸ್ಟ್ ರೈಟ್ ಅಲ್ಲೇ ಬಂದ್ರೆ ಇದು ಅಂಗಡಿ ಸಿಗುತ್ತೆ.
ಅದು ದೊನ್ನೆ ಬಿರಿಯಾನಿ ಕೊಡ್ತಾ ಇದ್ದಾರೆ.
ಹೌದು, ದೊನ್ನೆ ಬಿರಿಯಾನಿ ಅದೇ ಟೇಸ್ಟು ಚೆನ್ನಾಗಿದೆ, ಎಲ್ಲ ಊಟ ಚೆನ್ನಾಗಿದೆ, ಜನ ಎಲ್ಲಾನು ತುಂಬಾ ಇಷ್ಟಪಟ್ಟು ತಿಂತಾ ಇದ್ದಾರೆ.
ಇದೇ ದೊನ್ನೆ ಬಿರಿಯಾನಿ ಬೇರೆ ಕಡೆ ತಿಂದಿದ್ದೀರಾ?
ಬೇರೆ ಕಡೆ ತಿಂದಿದ್ದೀನಿ, ಅಲ್ಲಿ ರೇಟ್ ಎಲ್ಲ 150, 160 ಈ ತರನೇ ಇದೆ.
ಹಾ ಹಾ ಹಾ
150 ಎಬೋ 130 ಮೇಲೆ ಇದೆ. ಯಾವುದೇ ಹೋಟೆಲ್ ಹೋದ್ರು ದೊನ್ನೆ ಬಿರಿಯಾನಿ 130 ಮೇಲೆ ಇದೆ.
ಹಾ ಹಾ. ಇಲ್ಲಿ ಬರೀ 90 ರೂಪಾಯಿಗೆ 3 ಐಟಮ್ ಕೊಡ್ತಿದ್ದಾರೆ.
ಮೂರು ಐಟಮ್ ಕೊಡ್ತಾ ಇದ್ದಾರೆ.
ಅಂದ್ರೆ ಇರೋ ಚಿಕನ್ ಐಟಮ್ ಚೆನ್ನಾಗಿದೆ ಅಂತೀರಾ?
ಬಟ್ ಚಿಕನ್ ಐಟಮು ಚೆನ್ನಾಗಿದೆ, ಕಳಪೆ ಏನಿಲ್ಲ.
ಹಾ ಹ್ಮ್.
ತಿನ್ನೋದ್ರಲ್ಲೇ ಗೊತ್ತಾಗುತ್ತೆ ಕಳಪೆ ಯಾವುದು ಇದು ಯಾವುದು ಅಂತ. ಚೆನ್ನಾಗಿದೆ, ಊಟ ಎಲ್ಲ ತುಂಬಾ ಚೆನ್ನಾಗಿದೆ.
ಅಂದ್ರೆ ಕೆಲವ್ರು ಏನಂತಾರೆ ಅಂದ್ರೆ, ಅಣ್ಣ ಇರೋಣ ಒಂದ್ ನಿಮಿಷ ಆಯ್ತು. ಕೆಲವ್ರು ಏನಂತಾರೆ ಅಂದ್ರೆ, ಇಷ್ಟೊಂದು ಕಡಿಮೆ ಕೊಡ್ತಾ ಇದ್ರೆ ಇದೇನು ಚಿಕನ್ ಅಥವಾ ಬೇರೆದ ಏನೇನು ಅಂತಾರೆ.
ಇಲ್ಲ ಇಲ್ಲ ಇಲ್ಲ, ಚೆನ್ನಾಗಿದೆ ಊಟ ಚೆನ್ನಾಗಿದೆ, ಸರಿ ಇದೆ.
ಅದಕ್ಕೋಸ್ಕರನೇ. ಹ್ಮ್ ಹ್ಮ್.
ಲೋಕಲ್ ಜನಕ್ಕೆ ಹೆಲ್ಪ್ ಆಗುತ್ತೆ. ಇಲ್ಲಿ ಕೆಲಸ ಮಾಡೋರು, ಕೂಲಿ ಮಾಡೋರು ತುಂಬಾ ಜನ ಇದ್ದಾರೆ.
ಹಾ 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 ಹಾ.
ಅಂಗಡಿಗಳಲ್ಲಿ ಕೆಲಸ ಮಾಡೋರು ತುಂಬಾ ಜನ ಇದ್ದಾರೆ.
ಅಂಥವ್ರು ಕೆಲಸ.
ಅವ್ರಿಗೆಲ್ಲ ಹೊಟ್ಟೆ ತುಂಬುತ್ತೆ, ಅವ್ರಿಗೆ ಅವ್ರು ಕರೆಕ್ಟ್ ಆಗಿದೆ ಇದು ರೇಟ್.
Okay okay sir. ವೀಕ್ಷಕರೇ, ನಿಮ್ಗೆಲ್ಲ ಗೊತ್ತಿರುವಂಗೆ ಕರೋನಾ ಬಂದ್ಮೇಲೆ ಇದ್ದಕ್ಕಿದ್ದಂಗೆ ಮನುಷ್ಯ ದಿನನಿತ್ಯ ಬಳಸುವಂತ ಅಗತ್ಯವಾದಂತ ವಸ್ತುಗಳ ಬೆಲೆ ಗಗನಕ್ಕೆ ಹೋಗಿದೆ. ನಿಜವಾಗ್ಲೂ ಕೂಡ ಬಡವರು ಬಲ್ಲಿದರು ನಿಜವಾಗ್ಲೂ ಕೂಡ ತುಂಬಾ ಜೀವನ ಮಾಡೋದೇ ಕಷ್ಟ ಆಗಿದೆ. ಅಕ್ಕಿ, ಬೇಳೆ, ರಾಗಿ ತಗೊಂಡು ಬದುಕೋದು ಕಷ್ಟ ಆಗ್ಬಿಟ್ಟಿದೆ. ಅಂತ ಒಂದು ರೇಟ್ಗಳೋಗಿದೆ. ಈ ರೇಟ್ಗಳು ಇದ್ದಕ್ಕಿದ್ದಂಗೆ ಕರೋನಾ ಬರೋದೇನೋ ಬಂತು, ಆದ್ರೆ ಇದ್ದಕ್ಕಿದ್ದಂಗೆ ರೇಟ್ಗಳನ್ನ ಎಲ್ಲರೂ ರೈಸ್ ಮಾಡ್ಬಿಟ್ಟಿದ್ದಾರೆ. ಬದುಕು ಎಷ್ಟು ಕಷ್ಟ ಆಗಿದೆ ಅಂತಂದ್ರೆ ಅಷ್ಟೇ ಕಷ್ಟ ಆಗಿದೆ. ಆದ್ರೆ ಇಲ್ಲೊಬ್ಬ ಪುಣ್ಯಾತ್ಮ ಅಂತ ಅಂದ್ರೆ ತಪ್ಪಾಗ್ಲಾರ್ದು. ಇದು ನಾನು ಹೇಳೋ ಮಾತಲ್ಲ. ಹಂಗೆ ಹೇಳಿದ್ರೆ ನೀವೆಲ್ಲ ವಿಡಿಯೋ ಪರವಾಗಿ ಹೋಟ್ಲ್ ಪರವಾಗಿ ಮಾತಾಡ್ತೀರಾ ಅನ್ಕೋತೀರ. ಅಲ್ಲಿ ತುಂಬಾ ಜನ ಹೇಳ್ತಾ ಇದ್ರು. ಅಲ್ಲಿ ಇರುವಂತ ಒಬ್ರು ಹೋಟೆಲ್ನ ಯಾರು ಮಾಲೀಕರಿದ್ದಾರೆ, ಮಹೇಶ್ ಅಂತೇಳಿ, ಮಹೇಶ್ ದೊನ್ನೆ ಬಿರಿಯಾನಿ ಅಂತೇಳಿ ಇದು ಹೋಟೆಲ್. ಇದು ಬೆಂಗಳೂರಿನ ಅವಿನ್ಯೂ ರೋಡಲ್ಲಿ ಇರುವಂತದ್ದು. ಅವಿನ್ಯೂ ರೋಡಲ್ಲಿ ಹೋಗ್ಬಿಟ್ಟು ಮಹೇಶ್ ದೊನ್ನೆ ಬಿರಿಯಾನಿ ಅಂತ ಕೇಳಿದ್ರೆ ಯಾರಾದ್ರೂ ಹೇಳ್ತಾರೆ. ಮಹೇಶ್ ಬಿರಿಯಾನಿ ಹೋಟೆಲ್ ಅಂದ್ರೆ ಯಾರಾದ್ರೂ ಕೇಳ್ತಾರೆ. ಇವರು ಬಿರಿಯಾನಿ ಮತ್ತೆ ಕಬಾಬು, ಮೊಟ್ಟೆ ಇವು 3 ಐಟಮ್ ಕೂಡ ಬರೀ 90 ರೂಪಾಯಿ ಕೊಡ್ತಾ ಇದ್ದಾರೆ. ಇಲ್ಲಿಗಂತೂ ಜನವೋ ಜನ, ನಿಜವಾಗ್ಲೂ ಮಾತ್ರ ಸಿಕ್ಕಾಪಟ್ಟೆ ಜನ ಬರ್ತಿದ್ದಾರೆ. ನಿಜವಾಗ್ಲೂ ನೀವೆಲ್ಲರೂ ಅನ್ಕೋಬಹುದು ಅದೇ ಕೊಡಕ್ ಸಾಧ್ಯ, ಯಾವ್ದೋ ಮಾಂಸ ಹಿಂಸ ಅಂತ ಕೆಲವರು ಮಾತಾಡ್ತಾರೆ. ಅದನ್ನ ಅಲ್ಲಿ ಹೋಗಿ ನೋಡ್ಬಿಟ್ಟು ಹೇಳ್ಬೇಕು. ನಿಜವಾಗ್ಲೂ ಒಳ್ಳೆ ಚಿಕನ್ನೇ ಬಳಸಿ ಮಾಡ್ತಾರೆ, ಒಳ್ಳೆ ಸಣ್ಣಕ್ಕಿನೇ ಬಳಸಿ ಮಾಡ್ತಾರೆ. ಹೇಗೆ ಅಂತಂದ್ರೆ ವ್ಯಾಪಾರದ ಗುಟ್ಟು ಏನಂತಂದ್ರೆ ಬಿಸ್ನೆಸ್ ಜಾಸ್ತಿ ಆದಷ್ಟು ಕಡಿಮೆ ರೇಟು ಕೊಟ್ಟಷ್ಟು ಅವರು ಉಪಯೋಗ ಆಗುತ್ತೆ, ಗಿರಾಕಿನೂ ಕೂಡ ಉಳ್ಕೋತಾರೆ. ಅದೇ ಅಷ್ಟೇ, ಇದ್ರ ಬೇರೆ ಇನ್ನೇನು ಇರೋದಿಲ್ಲ. ತುಂಬಾ ಜನ 100 ಬಿರಿಯಾನಿ ಖಾಲಿ ಆಗೋ ಜಾಗದಲ್ಲಿ 100 ರೂಪಾಯಿ ಇರೋ ಜಾಗದಲ್ಲಿ 50 ರೂಪಾಯಿ 80 ರೂಪಾಯಿ ಇಟ್ಬಿಟ್ಟು 1000 ಜನ ಬಂದ್ರೆ ವರ್ಕೌಟ್ ಅಲ್ಲೇ ಆಗುತ್ತಲ್ಲ, ಅದೇ ರೀತಿ ಮಾಡ್ತಿದ್ದಾರೆ. ಜೊತೆಗೆ ಅದೆಲ್ಲದಕ್ಕಿಂತ ಹೆಚ್ಚಾಗಿ ಇಂಥ ಒಂದು ಜಾಗದಲ್ಲಿ 35 ವರ್ಷದಿಂದ 17 ವರ್ಷದಿಂದ ಇವ್ರು ನಡೆಸ್ತಾ ಇದ್ದಾರಂತೆ. 17 ವರ್ಷದಿಂದ ಕಡಿಮೆ ರೇಟ್ಗೆ ಆ ಭಾಗದಲ್ಲಿರುವಂಥ ಅವಿನ್ಯೂ ರೋಡ್ ಅಂತಂದ್ರೆ ಚಿಕ್ಕಪೇಟೆ, ಬಳೆಪೇಟೆ ತುಂಬಾ ಮಾರ್ಕೆಟ್ ಎಲ್ಲಾ ಕಡೆಯಿಂದ ಕೆಲಸ ಮಾಡುವಂತ ತುಂಬಾ ಜನಗಳಿಗೆ ಇದು ಉಪಯೋಗ ಆಗ್ತಾ ಇದೆ. ನಿಜವಾಗ್ಲೂ ಕೂಡ ನೀವು ಒಂದ್ಸರಿ ಹೋಗಿ ನೋಡಿ, ರುಚಿ ಅಂತೂ ಸೂಪರ್ ಆಗಿದೆ. ನಾನು 200 ರೂಪಾಯಿನ ಬಿರಿಯಾನಿ ತಿಂದಿದ್ದೀನಿ, ಚಿಕನ್ದೇ 200 ರೂಪಾಯಿ ಬಿರಿಯಾನಿ ತಂದೀನಿ. ಆದ್ರೂ ಕೂಡ ಅದಕ್ಕೂ ಇದಕ್ಕೂ ಏನು ಡಿಫರೆನ್ಸ್ ಇಲ್ಲ. ರೈಸ್ ಆಗಿರ್ಬೋದು ಹಸಿ ಹಸಿಯಾಗಿ ಎಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಮಾಡ್ಕೊಡ್ತಾರೆ ಅಂದ್ರೆ ತುಂಬಾ ಚೆನ್ನಾಗಿದೆ. ನಾವು ಅವ್ರು ಮಾತಾಡ್ಸೋಣ ಅನ್ಕೊಂಡ್ವಿ, ಅವ್ರು ತುಂಬಾ ಬ್ಯುಸಿ ಇದ್ರು. 4 ಗಂಟೆ ಗಂಟ ಹೋಟ್ಲ್ ಇರುತ್ತೆ ಸರ್, ಆಮೇಲೆ ತುಂಬಾ ಟಯರ್ಡ್ ಆಗುತ್ತೆ, ದಯವಿಟ್ಟು ನೀವು ಕಾಯ್ತೀರಾ ಅಂತಂದ್ರು. ಹಂಗಾಗಿ ನಾವು ಜಾಸ್ತಿ ಕಾಯೋದು ಬೇಡ ಅಂದ್ಬಿಟ್ಟು ನಾವು ಜಸ್ಟ್ ಅಲ್ಲಿರುವಂಥ ವೀಕ್ಷಕರನ್ನ ಮಾತಾಡಿಸ್ಕೊಂಡು ನಾವು ವಿಡಿಯೋ ಮಾಡ್ಕೊಂಡ್ವಿ. ಅದ್ಭುತವಾಗಿ ನಿಜವಾಗ್ಲೂ ಇದೆ. ಬೆಂಗಳೂರಲ್ಲಿ ನಿಜವಾಗ್ಲೂ ಒಳ್ಳೆ ಜನಗಳಿದ್ದಾರೆ ಅನ್ನೋದಕ್ಕೆ ಇಂಥವೆಷ್ಟೋ ನಾವೆಷ್ಟೋ ಫ್ರೀ ಊಟಗಳನ್ನ ವಿಡಿಯೋಗಳು ಮಾಡಿದ್ವಿ. ಅದು ಮುಗಿದ ಮೇಲೆ ಈ ತರದ ಕಡಿಮೆ ರೇಟಿಗೆ ಸಿಗ್ತಿರೋ ವಿಡಿಯೋಗಳು ಮಾಡ್ತಾ ಇದ್ವಿ. ತುಂಬಾ ಜನ ನೋಡಿ ಇಲ್ಲಿ ಎಲ್ಲ ಬ್ಯಾಂಕಲ್ಲಿ ಕೆಲಸ ಮಾಡೋರು, ಆಫೀಸರ್ಗಳಾಗಿರ್ಬೋದು, ಅಲ್ಲಿ ಅಕ್ಕಪಕ್ಕ ಅಂಗಡಿಲಿ ಕೆಲಸ ಮಾಡೋರು, ತುಂಬಾ ಜನಕ್ಕೆ ಉಪಯೋಗ ಆಗ್ತದೆ. ಒಮ್ಮೆ ಆದ್ರೂ ನೀವು ಅಲ್ಲೊಂದ್ಸರಿ ಹೋಗಿ ನೋಡಿ, ಅದು ಟೇಸ್ಟ್ ಹೇಗಿದೆ, ಕ್ವಾಲಿಟಿ ಆಗಿದೆ, ಕೊಡೋ ರೈಸ್ ಆಗಿರ್ಬೋದು, ಅದೊಂದು ಪೇಪರ್ ಪ್ಲೇಟ್ ಕೊಡ್ತಾರೆ, ಅಂದ್ ಬೇರೆ ಕಡೆ ಎಲ್ಲ ಪ್ಲಾಸ್ಟಿಕ್ ಬಳಸ್ತಾರೆ, ಆದ್ರೆ ಇಲ್ಲಿ ಬಂದು ನ್ಯಾಚುರಲ್ ಆಗಿ ಎಲೆಗಳಿಂದ ಮಾಡಿರುವಂತ ಪ್ಲೇಟ್ಗಳಿಂದ ಕೊಡ್ತಾರೆ. ತುಂಬಾ ಚೆನ್ನಾಗಿದೆ, ಒಳ್ಳೆ ಹೋಟೆಲ್, ಹೋಗಿ ವಿಸಿಟ್ ಮಾಡಿ.
ನೀವು ಇಲ್ಲಿ ಎಷ್ಟು ದಿವಸದಿಂದ ಬರ್ತಾ ಇದ್ದೀರಪ್ಪ?
ಅಣ್ಣ, ಒಂದು ವರ್ಷದಿಂದ ಬರ್ತಾ ಇದೀವಿ ಅಣ್ಣ.
ಒಂದು ವರ್ಷದಿಂದ.
ಹಾ.
ಏನೇನು ತಿಂದಿದ್ದೀರಿ ಇಲ್ಲಿ?
ಬಿರಿಯಾನಿ, ಕಬಾಬು ಎಲ್ಲ ತಿಂದಿದ್ದೀವಿ.
ಹಾಂ, ಬಿರಿಯಾನಿ ಕಬಾಬ್ ಮೊಟ್ಟೆ ಎಷ್ಟು ರೂಪಾಯಿ ತಗೋತಾರೆ?
ಮೊಟ್ಟೆ. ಹಾ, 90 ರೂಪಾಯಿ ಅಣ್ಣ.
ಬರೀ 90 ರೂಪಾಯಿ.
ಹಾ, ಹೊಟ್ಟೆ ತುಂಬುತ್ತೆ.
ಹೊಟ್ಟೆ ತುಂಬುತ್ತಾ? ಏನು ಕೆಲಸ ಮಾಡ್ತೀರಾ?
ನಾವಾ ಸೀರೆ ಅಂಗಡಿ ಬೈ.
ಬಟ್ಟೆ ಅಂಗಡಿಲಿ ಕೆಲಸ ಮಾಡ್ತೀರಾ? ಅಂದ್ರೆ ನಿಮ್ಮಂತ ಕೆಲಸ ಮಾಡೋರ್ಗೆ ಉಪಯೋಗ ಆಗುತ್ತೆ.
ಹಾ, ಆಗುತ್ತೆ.
ಹಾಂ ಹಾಂ ಎಸ್. ಎಲ್ಲಿಗೆ ಹೋಗ್ತಾ ಇರುವಂಥದ್ದು ಇದು?
ಕೋರ್ಟ್ ಲಾಯರ್ ಕೋರ್ಟ್.
ಲಾಯರ್ ಕೋರ್ಟ್ಗೆ ಪಾರ್ಸಲ್ ಡೈಲಿ ಹೋಗುತ್ತಾ ಅಥವಾ ವಿಶೇಷ ದಿನ?
ಹ್ಞೂ. ಇಲ್ಲ ಇಲ್ಲ, ಎಲೆಕ್ಷನ್ ಐತಲ್ಲ ಅದರಿಂದ.
ಹಾ,
ಎಲೆಕ್ಷನ್ ಐತಲ್ಲ ಅದರಿಂದ.
ಓಹೋ, ಇಲ್ಲಿ ಡೈಲಿ ಪಾರ್ಸಲ್ ಹೋಗುತ್ತಾ ಇಲ್ಲಿಂದ?
ಹಾಂ,
ಪಾರ್ಸಲ್ ಜಾಸ್ತಿ ಹೋಗ್ತಾವ?
ಜಾಸ್ತಿ ಪಾರ್ಸಲ್.
ಇದು ಎಷ್ಟು ಪಾರ್ಸಲ್ ಆಗ್ತಾ ಇದೆ ಈಗ?
40.
40. ಕೋರ್ಟ್ಗೆ ಹೋಗ್ತಾ ಇದೆ ಇದು. ಹಾಂ.